ಇನ್ನು ಏಪ್ರಿಲ್ ಒಂದಕ್ಕೆ siddaramaiah ಸರ್ಕಾರ ಇಡೀ karnataka ವನ್ನು ಸರಿಯಾಗಿ ಫೂಲ್ ಮಾಡಿದೆ. ಇವತ್ತು ಬೆಳಗ್ಗೆದ್ದು ಹಾಲು ತರಕ್ಕೆ ಹೋದರೆ ಹೆಚ್ಚು ಹಣ ಕೊಡಬೇಕಿತ್ತು, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಹೊಸ ತೊಡಕಿಗೆ ಬಾಡ್ ತರೋಣ ಅಂತ ಮನೆ ಮುಂದೆ ನಿಲ್ಲಿಸಿದ ಗಾಡಿ ತೆಗೆಯೋಣ ಅಂದರೆ ಅದಕ್ಕೂ ದುಡ್ಡು ಕೊಡಬೇಕಿತ್ತು. ಒಟ್ಟಾರೆಯಾಗಿ ಈ ಅದು ಬರೋದು ಗ್ಯಾರಂಟಿಗೇನೆ. ನಿಮಗೆ ಯೋಗ್ಯತೆ ಇಲ್ಲದಿದ್ದರೆ, ಗ್ಯಾರಂಟಿ ಕೊಡೋ ಯೋಗ್ಯತೆ ಇಲ್ಲದಿದ್ದರೆ ಇದ್ದ ಬದ್ದ ರೇಟನ್ನು ಜಾಸ್ತಿ ಮಾಡಿ ಯಾಕೆ ಯಾಕೆ ಜನರ ಜನರ ಜನರಿಗೆ ಪ್ರಾಬ್ಲಮ್ ಮಾಡ್ತೀರಿ? ನಿಮ್ಮ ನಿಮ್ಮ ಸ್ಯಾಲ್ರಿಗಳನ್ನು ಡಬಲ್ ಮಾಡಿಕೊಟ್ರೆ ನಾಚಿಕೆ ಆಗಲ್ಲ ನಿಮಗೆ? ನಿಮ್ಮ ನಿಮ್ಮ ಸಂಬಳಗಳನ್ನು ಡಬಲ್ ಡಬಲ್ ಮಾಡಿಕೊಡ್ರಲ್ರಿ. ಯಾವ ಯಾರು ನೀವೆಲ್ಲ? ನಿಮ್ಗೆ ಯಾಕ್ರಿ ಯಾಕ್ರಿ ಅಧಿಕಾರ ಬೇಕು ನಿಮಗೆ? ನಿಮ್ಮ ಸಂಬಳ ಡಬಲ್ ಮಾಡ್ಕೊಂಡ್ರಿ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮಗೆ. ಅಲ್ಲಿ ವಿಧಾನಸೌಧಕ್ಕೆ ಕಾರ್ಪೆಟ್ ಅಂತೆ, ಮತ್ತೊಂದಂತೆ ಐದು ಕೋಟಿ ಅಂತೆ. ಆಮೇಲೆ ಶಾಸಕರ ಭವನಕ್ಕೆ ಏನು ಲಾಕ್ ಸಿಸ್ಟಮ್ ಅಂತೆ. ಆ ರಾಜಣ್ಣನ ಮನೆಯಲ್ಲಿ ಸಿ ಸಿ ಟಿ ವಿ ಇಲ್ಲ, ಹುಡುಗಿ ಬಂದು ಕೋಣೆಗೆ ಬಾ ಕೋಣೆಗೆ ಬಾ ಶೆಡ್ಡಿಗೆ ಬಾ ಅಂತ ಕರೀತಾಳೆ. ಯಾರಿಗೆ ಬಂದಿದ್ದಂದ್ರೆ ನನ್ನ ಮನೆಯಲ್ಲಿ ಸಿ ಸಿ ಟಿ ವಿ ಇಲ್ಲ, ಎಚ್ ಸಿ ಮಹದೇವಪ್ಪ ಮನೆಯಲ್ಲಿ ಸಿ ಸಿ ಟಿ ವಿ ಇಲ್ಲ. ಸಿ ಸಿ ಟಿ ವಿ ಇಲ್ವಾ ನೀವೇ ತೆಗೆದ್ರೋ? ಡಬಲ್ ಡಬಲ್, ಎಲ್ಲರ ಸಂಬಳ ಡಬಲ್ ಡಬಲ್. ಆಮೇಲೆ ಅಲ್ಲಿ ಕಾವೇರಿ ಅಲ್ಲಿ ನಿವಾಸ ಇದೆ, ಹೊಸ ಮನೆ, ಅದಕ್ಕೆ ಖರ್ಚು. ಇಲ್ಲಿ ನೋಡಿದ್ರೆ ರಾತ್ರಿ ಬೆಳಗಾದ್ರೆ ದಿನ ಒಂದೊಂದಕ್ಕೆ ಎರಡು ರೂಪಾಯಿ ಮೂರು ರೂಪಾಯಿ, ಎರಡು ರೂಪಾಯಿ ಮೂರು ರೂಪಾಯಿ, ಎರಡು ರೂಪಾಯಿ ಮೂರು ರೂಪಾಯಿ. ನಿಮ್ಮಂಥವರ ಕೈಯಲ್ಲಿ ಕೊಡಬೇಕಿತ್ತು ಸರ್ಕಾರವನ್ನು, ಆಡಳಿತವನ್ನು. ಕಸದ ಮೇಲೆ ಸೆಸ್ ಹಾಕ್ತಿರಲ್ರಿ, ಕಸದ ಮೇಲೆ ಸೆಸ್ಸು. ಆಮೇಲೆ ಗಾಡಿ ನಿಮ್ಮ ಮನೆ ಮುಂದೆ ನಿಲ್ಲಿಸಿದ್ರೆ ಅದಕ್ಕೆ ತೆರಿಗೆ, ಅದಕ್ಕೆ ದುಡ್ಡು ಕೊಡಬೇಕು. ನಿನಗೂ ಫ್ರೀ, ಅವನಿಗೂ free, Karnataka free. First of all Congress free ಮಾಡಬೇಕಷ್ಟೇ karnataka ವನ್ನು. ರಿಪೋರ್ಟ್ ನೋಡ್ಕೊಂಬನ್ನಿ.
ಇಂದಿನಿಂದ ದುಬಾರಿ ದುಬಾರಿ ದುಬಾರಿ. ಜನಸಾಮಾನ್ಯರ ಜೇಬಿಗೆ ಸರ್ಕಾರಗಳ ಕತ್ತರಿ. ಯುಗಾದಿ ಹಬ್ಬ ಮುಗಿಸಿರೋ ರಾಜ್ಯದ ಜನರಿಗೆ ಇಂದಿನಿಂದ ಬೆಲೆ ಏರಿಕೆಯ ಬರೆ ಎದುರಾಗಿದೆ. ಗ್ಯಾಪ್ ಸಿಕ್ದಾಗ್ಲೆಲ್ಲ ಮೆಟ್ರೋ ದರ, ಬಸ್ ದರ ಅಷ್ಟೇ ಯಾಕೆ, ಎಣ್ಣೆ ರೇಟ್ ಕೂಡ ಹೈಕ್ ಮಾಡಿ ಕಿಕ್ಕಿಳಿಸಿತ್ತು ರಾಜ್ಯ ಸರ್ಕಾರ. ಇಂದಿನಿಂದ ದುಬಾರಿ ದುನಿಯಾದ ಅಸಲಿ ದರ್ಶನ ಆಗಿದೆ. ಮಿಡ್ಲ್ ಕ್ಲಾಸ್ ಮಂದಿಯ ಜೇಬಿಗೆ ಇವತ್ತಿನಿಂದ ಕತ್ತರಿ ಬಿದ್ದಿದೆ. ಯುಗಾದಿ ಹಬ್ಬ ಮುಗಿಸಿ ಹೊಸ ತೊಡಕಿನ ಗುಂಗಲ್ಲಿರೋ ಜನಕ್ಕೆ ಇಂದಿನಿಂದ ಬಾಡೂಟದ ಜೊತೆಗೆ ಬೆಲೆ ಏರಿಕೆಯ ಗಿಫ್ಟ್ ಕೂಡ ಸಿಗ್ತಾ ಇದೆ. ಈಗಾಗಲೇ ಬಸ್ಸು, ಮೆಟ್ರೋ ಎಲ್ಲದರ ರೇಟ್ ಹೈಕ್ ಮಾಡಿದ್ದಾಗಿದೆ. ಇಂದಿನಿಂದ ಹಾಲು, ಕರೆಂಟೂ ದುಬಾರಿಯಾಗಿದೆ.
ಏಪ್ರಿಲ್ ಐದು ದುಬಾರಿ. ಇಂದಿನಿಂದ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆಯಾಗಿದೆ. ಜೊತೆ ಜೊತೆಗೆ ಮೊಸರಿನ ದರವೂ ಹೆಚ್ಚಿದೆ. ಪ್ರತಿ ಯೂನಿಟ್ ವಿದ್ಯುತ್ ದರ ಮೂವತ್ತಾರು ಪೈಸೆ ಹೆಚ್ಚಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಮೂವತ್ತೈದು ಪೈಸೆ, ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮೂವತ್ನಾಲ್ಕು ಪೈಸೆ ಏರಿಕೆ ಆಗುತ್ತೆ. ಬರೀ ವಿದ್ಯುತ್ನಿಂದಲೇ ಮುಂದಿನ ಮೂರು ವರ್ಷದಲ್ಲಿ ಎಂಟು ಸಾವಿರದ ಐದುನೂರ ಹತ್ತೊಂಬತ್ತು ಕೋಟಿ ವಸೂಲಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಬಿಬಿಎಂಪಿ ಅವರು ಕಸದ ಸೆಸ್ ಪ್ರತಿ ಕೆಜಿಗೆ ಹನ್ನೆರಡು ರೂಪಾಯಿ ವಿಧಿಸಿದೆ. ಸರ್ಕಾರ ನಡೆಸೋರು ವಾಹನ ಮೇಲಿನ ಟ್ಯಾಕ್ಸ್ ಹೆಚ್ಚು ಮಾಡಿದ್ದಾರೆ. ಹತ್ತು ಲಕ್ಷದೊಳಗಿನ ವಾಹನಗಳಿಗೆ ಲೈಫ್ ಟೈಮ್ ಟ್ಯಾಕ್ಸ್ ಹಾಕಿದ್ದು ಅಲ್ಲದೆ ಇಪ್ಪತ್ತೈದು ಲಕ್ಷದ ಮೇಲಿನ ಎಲೆಕ್ಟ್ರಿಕ್ ಕಾರಿಗೆ ಹತ್ತು ಪರ್ಸೆಂಟ್ನಷ್ಟು ತೆರಿಗೆ ವಿಧಿಸ್ತಾ ಇದ್ದಾರೆ.
ಎರಡು ಹಂತದ ಹೋರಾಟ. ಏಪ್ರಿಲ್ ಎರಡನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರದ ನೀತಿಗಳೇನಿದ್ದಾವೆ, ವಿಶೇಷವಾಗಿ ಬೆಲೆ ಏರಿಕೆ, siddaramaiah ಮುಖ್ಯಮಂತ್ರಿಗಳಾದ್ಮೇಲೆ ಕಳೆದ ಇಪ್ಪತ್ತು ತಿಂಗಳಲ್ಲಿ ಬೆಲೆ ಏರಿಕೆ ಗ್ಯಾರಂಟಿಯನ್ನ ದಯಪಾಲಿಸಿದ್ದಾರೆ.
ಏಪ್ರಿಲ್ ಒಂದರಿಂದ ಹೊಸ ಆರ್ಥಿಕ ವರ್ಷ ಆರಂಭ ಆಗಲಿದೆ. ಯುಗಾದಿ ಕಳೀತಾ ಇದ್ದಂತೆ ಜನರಿಗೆ ಕೆಲವೊಂದು ಲಾಭ ನಷ್ಟದ ನಿಯಮಗಳು ಜಾರಿಗೆ ಬರಲಿದೆ. ಕೇಂದ್ರ ಸರ್ಕಾರದ ಬಜೆಟ್ನ ಹಲವು ಘೋಷಣೆಗಳು ಇವತ್ತಿನಿಂದ ಅಧಿಕೃತವಾಗಿ ಜಾರಿಗೆ ಬರ್ತಾ ಇದೆ. ವಾಹನ ಸವಾರರಿಗೆ ಟೋಲ್ ಬರೆ. ಬರೀ ರಾಜ್ಯ ಸರ್ಕಾರದ ಕತೆ ಮಾತ್ರವಲ್ಲ, ಕೇಂದ್ರ ಸರ್ಕಾರವೂ ನಮಗೆ ಶಾಕ್ ಕೊಟ್ಟಿದೆ. ಟೋಲ್ ದರ ಇಂದಿನಿಂದ ಶೇಕಡ ಐದರಷ್ಟು ಏರಿಕೆ ಆಗಿದೆ. ಒಂದೇ ವರ್ಷದಲ್ಲಿ ಶೇಕಡ ಮೂವತ್ತೈದರಷ್ಟು ಟೋಲ್ ಸುಂಕ ಹೆಚ್ಚಳ ಆಗಿದೆ. ದೇಶದಲ್ಲಿ ರಾಜ್ಯ ಹೆದ್ದಾರಿ ಟೋಲ್ ಪ್ಲಾಜಾ ಸಂಖ್ಯೆ ಮುನ್ನೂರ ಇಪ್ಪತ್ತ್ ಮೂರು ಇದ್ರೆ ಒಟ್ಟು ಟೋಲ್ ಪ್ಲಾಜಾಗಳ ಸಂಖ್ಯೆ ಒಂದು ಸಾವಿರದ ನೂರ ಎಂಬತ್ತೊಂದಿದೆ. ನಮ್ಮ ಕರ್ನಾಟಕದಾದ್ಯಂತ ಅರವತ್ತಾರು ಟೋಲ್ ಪ್ಲಾಜಾಗಳು ಇದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲವತ್ತೆರಡು ಸಾವಿರದ ನೂರ ತೊಂಬತ್ತಾರು ಕೋಟಿ ಟೋಲ್ ಸಂಗ್ರಹ ಆಗಿದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ನಾಲ್ಕು ಸಾವಿರದ ಎಂಟುನೂರ ಒಂಬತ್ತು ಕೋಟಿ ಶುಲ್ಕ ಸಂಗ್ರಹಿಸಿದ್ರು. ಐದು ವರ್ಷಗಳಲ್ಲಿ ಟೋಲ್ಗಳಿಂದ ಹೆಚ್ಚುವರಿ ಹದಿಮೂರು ಸಾವಿರದ ಏಳ್ನೂರ ಎರಡು ಕೋಟಿ ರೂಪಾಯಿ ಸಂಗ್ರಹ ಗುರಿ ಹೊಂದಲಾಗಿದೆ. ದಿನೇ ದಿನೇ ಹೀಗೆ ಬೆಲೆ ಏರಿಕೆ ಆಗ್ತಾ ಇದ್ರೆ ಜನಸಾಮಾನ್ಯರು ಸಿಡಿದೆದ್ದು ಪ್ರತಿಭಟನೆಗೆ ಇಳಿದ್ರೆ ಕಷ್ಟ ಕಷ್ಟ. Bureau report, Republic Kannada.
ಒಂದು ವರ್ಷದಲ್ಲಿ ಟೋಲು ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಕೇಂದ್ರ ಸರ್ಕಾರದ್ದು. ನಿತಿನ್ ಗಡ್ಕರಿ ಎದ್ದಾಗ ಕೂತಾಗ ಹೇಳ್ತಾ ಇರ್ತಾರೆ, ಅಗಲೇ ಸಾಲ್ಸೆ ಪೂರಾ ಫ್ರೀ ಕರ್ದುಂಗ. ಯಾ ಏನು ಫ್ರೀ? ಎಷ್ಟು ಸುಳ್ಳು ಹೇಳ್ತೀರಿ? ಮೂವತ್ತೈದು ಪರ್ಸೆಂಟ್ ಸರ್, ಈಗ ಐದು ಪರ್ಸೆಂಟ್ ಜಾಸ್ತಿ, ನಲವತ್ತೆರಡು ಅರವತ್ತು ಸಾವಿರ ಕೋಟಿ ಅದರಿಂದಲೇ ಬರ್ತಾ ಇದೆ. ಆಮೇಲೆ ಅವ್ರು ಜಾಸ್ತಿ ಮಾಡ್ತಾಯಿದ್ರು ಅಂತೇಳಿ congress ಬೈತಾ ಇತ್ತಾ? ಇವರಾದರೂ ಕಡಿಮೆ ಮಾಡಬೇಕಿತ್ತಲ್ಲ. ಆಯಿತು ನೋಡ್ರಪ್ಪ, ಅವರು ಕೇಂದ್ರದವ್ರು ಜಾಸ್ತಿ ಹಾಕಿದ್ದಾರೆ, ನಾವು ಬೇರೆ ಸೆಸ್ ಹಾಕಿಲ್ಲ. ಇವರು ವರ್ಷದಲ್ಲಿ ನಾಲ್ಕು ಸಲ ರೇಟ್ ಜಾಸ್ತಿ ಮಾಡಿದರು ಡೀಸೆಲ್, petrol ಡೀಸೆಲ್. ಹಾಲಿಂದು ಮೂರನೇ ಬಾರಿ ಜಾಸ್ತಿ ಮಾಡ್ತಾ ಇರುವಂಥದ್ದು. ಆಮೇಲೆ ಇದೀಗ ನೀರಿಗೆ, ಕಸಕ್ಕೆ, ಇದ್ದ ಬದ್ದಕ್ಕೆಲ್ಲ ಇನ್ನು ಯಾವ ಯಾವುದಕ್ಕೆ ಹಾಕ್ತೀರಿ? ಇನ್ನು ಜೀನ್ಸ್ ಹಾಕಿದರೆ ಸೆಸ್ಸು, ಹಾಂ, ಲುಂಗಿ ಹಾಕೊಂಬಂದರೆ ಸೆಸ್ಸು, ಬರ್ಮುಡ ಹಾಕಿದರೆ ಡಬಲ್ ಸೆಸ್ಸು, ಹಿಂಗೆಲ್ಲ ಇರುತ್ತಾ ಹೆಂಗೆ? ನಿಮ್ಮನ್ನು ನಂಬಕ್ಕಾಗಲ್ಲ ರೀ.
ಆ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ, ಜನ ಹೈರಾಣ್. ನೋಡಿ, karnataka ನಿನ್ನೆಯಿಂದ ಹೇಳ್ತಾ ಇದ್ದೀನಿ ನಾನು, karnataka ದಲ್ಲಿ ಹಾಲು, ವಿದ್ಯುತ್, ಕಸವನ್ನು ಕೂಡ ಬಿಡಲಿಲ್ಲ. ಗ್ಯಾರಂಟಿ ಯೋಜನೆಗಳ ಆಸೆ ತೋರಿಸಿ ಬೆಲೆ ಏರಿಕೆ ಸರಿಯಲ್ಲ. ಬೆಲೆಗಳ ಏರಿಕೆ ಜೊತೆ ಇನ್ನು ಮುಂದೆ ಕಸಕ್ಕೂ ಸೆಸ್ ಕಟ್ಟಬೇಕು. ಮನೆ ಮನೆ ಮುಂದೆ ಕಸ ಸಂಗ್ರಹಿಸಲು ತೆರಿಗೆ ಕಟ್ಟಬೇಕು. ಅಂಗಡಿ ಹೋಟೆಲ್ಗಳಿಗೆ ಒಂದೊಂದು ರೀತಿಯ ತೆರಿಗೆ, ರೆಸಿಡೆನ್ಷಿಯಲ್ ಕಟ್ಟಡಗಳಿಗೆ ಮತ್ತೊಂದು ರೀತಿ ಕಸ ಸೆಸ್. ರೆಸಿಡೆನ್ಷಿಯಲ್ ಕಟ್ಟಡ ಅಂತಂದರೆ ಈಗ ವಸತಿ ಅಪಾರ್ಟ್ಮೆಂಟ್. ಹೊಸ ವಾಹನ ಖರೀದಿ ಮಾಡೋರಿಗೆ ಇನ್ನು ಮುಂದೆ ಕಷ್ಟ ಕಷ್ಟ. ಹೊಸ ವಾಹನ ಖರೀದಿ ಮಾಡುವಾಗ ರೋಡ್ ಟ್ಯಾಕ್ಸ್ ಅಂತೇಳಿ ಒಂದೇ ಸಲ ಕಟ್ಟಿರ್ತೀವಿ ಸರ್, ರೋಡ್ ಟ್ಯಾಕ್ಸ್ ಆಯಿತಾ. ರೋಡ್ ಟ್ಯಾಕ್ಸ್ ಆದ ನಂತರ ಮತ್ತೆ ಟೋಲ್ ಆಯಿತಾ. ಅದಾದ ನಂತರ ನೀವು ಯಾವುದೋ ಒಂದು ಮಾಲ್ಗೋ ಮತ್ತೊಂದಕ್ಕೆ ಹೋದಾಗ ಅಲ್ಲಿ, ಆಮೇಲೆ ನಿಮಗೆ ಮನೆ ಮುಂದೆ ನಿಲ್ಲಿಸಿದ್ರೆ ಎರಡು ರೂಪಾಯಿ. ಹಾಗಂತ ರೋಡ್ ಟ್ಯಾಕ್ಸ್ ಕಟ್ಬಿಟ್ಟು ಎಲ್ಲ ರೋಡ್ ಕಡೆ ನಿಲ್ಲ ನಿಲ್ಲಿಸೋಂಗಿಲ್ಲ. ನಿಮ್ಮ ಜಗತ್ತಿನಲ್ಲಿ ಯಾವುದಾದ್ರೂ ಸರ್ಕಾರಿ ಮೆಷಿನ್ ಫಾಸ್ಟಾಗಿ ಕೆಲಸ ಮಾಡುತ್ತೆ ಅಂತಂದರೆ ಆ ಗಾಡಿ ಎತ್ಕೊಂಡು ಹೋಗ್ತಾರಲ್ಲ ಅವರು, ಅಬ್ಬಬ್ಬಬ್ಬಬ್ಬ, ಅವರಿಗೆ ಕಸ ಎತ್ತೋ ಕೆಲಸ ಕೊಡಬೇಕು. ಆ ಗಾಡಿ ಎತ್ಕೊಂಡು ಹೋಗ್ತಾರಲ್ಲ, ಕಸ ಎತ್ತೋ ಕೆಲಸ ಕೊಡಬೇಕು ಅವರಿಗೆ. ಅಲ್ಲ ರೀ, ಆ ಗಾಡಿಯನ್ನು ಅಷ್ಟು ಭಾರದ ಗಾಡಿಯನ್ನು ಎತ್ಕೊಂಡು ಹೋಗ್ತಾರಲ್ಲ, ಹಾಂ, ನೋ ಪಾರ್ಕಿಂಗ್ ಜಾಗದಲ್ಲಿ ಪಾರ್ಕ್ ನೋ ಪಾರ್ಕಿಂಗ್ ನಿಲ್ಲಿಸಬಾರ್ದು. ಸಮ್ಟೈಮ್ಸ್ ಆಸ್ಪತ್ರೆ ಮುಂದೆ ಒಂದು ಎರಡು ನಿಮಿಷಕ್ಕೆ ನಿಲ್ಲಿಸ್ತಾರೆ, ಆಗ ಎಲ್ಲಿಂದ ಬರ್ತಾರೆ ಗೊತ್ತಿಲ್ಲ. ಅವರನ್ನೆಲ್ಲ ಏನು ಮಾಡಬೇಕು ಅಂತಂದರೆ, ಒಂದು ವರ್ಷ ನೀನು ಈ ಗಾಡಿ ಎತ್ಕ ಎತ್ತಾಕೊಂಡು ಹೋಗ್ತಾ ಇದೆಯಲ್ಲ, ಕಸ ಎತ್ತಾಕೋ ಕೆಲಸ ಮಾಡು ನೋಡೋಣ ಅಂತ. ಹೆಂಗಿರತ್ತೆ? ಅದ್ಯಾಕಾಗಲ್ಲ? ಅಬ್ಬಾ. ಹಾಗೂ ಹೀಗೂ ವಾಹನ ಖರೀದಿ ಮಾಡಿದರೆ ಪಾರ್ಕಿಂಗ್ ಕಷ್ಟ. ನಿಮ್ಮ ಮನೆ ಮುಂದೆ ನಿಮ್ಮ ಮನೆ ಮುಂದೆ ಪಾರ್ಕಿಂಗ್ ಮಾಡಿದ್ರು ಕೂಡ ಕೊಡಬೇಕು. ಮೊದಲು ವಲಯಗಳ ಆಧಾರದ ಮೇಲೆ ಪಾರ್ಕಿಂಗ್ ತೆರಿಗೆ ಇತ್ತು, ಆದರೆ ಇದೀಗ ಎಲ್ಲ ನಿಯಮ ಬದಲಿಸಿದೆ B B M P. B B M P ಗೊತ್ತಲ್ಲ, ಇದ್ದ ಬದ್ದ ಆಸ್ತಿಯನ್ನೆಲ್ಲ ಅಡಮಾನ ಇಟ್ಟು ಬೇಕಾ ಬಿ ಬಿ ಎಂ ಪಿ? ಈಗ ಯಾರೋ ಬಂದು ಅದನ್ನು ಏಳು ಭಾಗ ಮಾಡ್ತೀನಿ, ಹನ್ನೊಂದು ಭಾಗ ಊರು ಬಾಗಿಲು ಮಾಡಿಬಿಡ್ತೀನಿ ಬಿಡಿ. ವಸತಿ ಸಂಕೀರ್ಣಗಳಲ್ಲಿ ತಿಂಗಳಿಗೆ ಎರಡು ರೂಪಾಯಿ ಕೊಡಬೇಕಂತೆ, ವಾಣಿಜ್ಯ ಕಟ್ಟಡಗಳಲ್ಲಿ ಮೂರು ರೂಪಾಯಿ ಬಾಡಿಗೆ ನಿಗದಿಯಾಗಿದೆಯಂತೆ. ಒಟ್ಟಾರೆಯಾಗಿ ತೆರಿಗೆ ತೆರಿಗೆ ತೆರಿಗೆ, ಫ್ರೀ ಫ್ರೀ ಫ್ರೀ, ಯಾರಿಗೂ ಫ್ರೀ ಇಲ್ಲ. ಹಾಂ, ಇಷ್ಟೇ. ನೆಕ್ಸ್ಟ್ ಬನ್ನಿ. ಇನ್ನು ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರದ ವಿರುದ್ಧ ಜನ ರೋಷಾಗ್ನಿ ಹೊರ ಹಾಕಿದ್ದಾರೆ. ಪಾಪ ಇವ್ರು ಹೇಳ್ತಾ ಇರ್ತಾರೆ, ಅವ್ರು ಮಾಡ್ತಾ ಇರ್ತಾರೆ. ಸಾರ್ವಜನಿಕರು ಏನು ಹೇಳ್ತಿದ್ದಾರೆ, ಇದನ್ನು ಯಾರಾದರೂ ಕಿವಿಗೆ ಹಾಕೋತಾರೆ, ಏ ಬಿಡ್ರಿ ಹೇಳ್ಬಿಟ್ಟು ಹೊರಟೋಗ್ತಾರೆ ಅಂತ. ನಾವು ನಮ್ಮ ಕರ್ಮ ಮಾಡಬೇಕಲ್ಲ, ಅದನ್ನು ಏನಾಯ್ತು ಸರ್ ಅಂತ ಕೇಳ್ತೀವಿ, ಅವ್ರು ಪಾಪ ಬೈತಾರೆ ನಾಲ್ಕು. ಹಂಗಾಗಿ ನೋಡಿ, ಹಾಲಿನ ಬಗ್ಗೆ ಬೈತಾ ಇದ್ರು, ಹಂಗಾಗಿ ಹಿಂಗೆ ಕಣ್ಣು ತೆಗಿಬೇಕು ಅಂದರೆ ಡೀಸೆಲ್ಗೆ ಸೆಸ್ ಹಾಕ್ಬಿಟ್ಟಿದ್ದಾರೆ. ಕೇಳ್ಕೊಂಬನ್ನಿ.
ರಾಜ್ಯ ಸರ್ಕಾರಕ್ಕೆ ಕಿವಿ ಕೇಳಿಸಲ್ವಾ?
ಸರ್ಕಾರ ಕಣ್ಣು ಮುಚ್ಕೊಂಡು ಜನರ ಮೇಲೆ ಬರೆ ಎಳೆಯಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಸರ್ಕಾರದಲ್ಲಿ ಕಿವಿಗೆ ಕೇಳಿಸಲ್ಲ ಅಂತ ಕಾಣ್ತದೆ. ಸಾಮಾನ್ಯ ಜನರಿಗೆ ಏಳೆಂಟು ಹೊರೆನ ಹೊರಿಸ್ತಾವ್ರೆ ಅಂದ್ರೆ ಹಾಲಿನ ದರ, ವಿದ್ಯುತ್ ದರ, ನೀರಿನ ದರ, ಮತ್ತೆ ವೆಹಿಕಲ್ ದರ.
ದರ ಏರಿಕೆಯಿಂದ ತುಂಬಾ ಹೊರೆಯಾಗ್ತಿದೆ.
ನಮ್ಗೆ ತುಂಬ ಹೊರೆ ಆಗುತ್ತೆ ಮೇಡಮ್. ಒಂದು ಲೀಟ್ರನ್ನ ಎಷ್ಟು ಮೂರು ದಿನ ಮಾಡ್ತೀರಾ, ನಾಲ್ಕು ದಿನ ಮಾಡ್ತೀರಾ, ಎಷ್ಟು ದಿನ ಮಾಡೋಕ್ಕಾಗುತ್ತೆ ಲೀಟ್ರ್ ಹಾಲನ್ನ? ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೇನು ಫ್ರೀ ಫ್ರೀ ಎಲ್ಲ ಬರುತ್ತೆ, ನಮ್ಗೇನು ಬರುತ್ತೆ? ಯಾವುದಕ್ಕೂ ಬರಲ್ಲ ನಮಗೆ. ಎಲ್ಲ ನಾವೇ ತೊ ಹೊರಗಿಂದ ದುಡ್ಡು ತೊಗೊಂಬರೋದು, ತೊ ಚೆಲ್ಲೋದು, ತೊಗೊಂಬರೋದು, ಹಾಕ್ ಮಾಡ್ಕೊಳ್ಳೋದು. ಒಂದ್ ದಿವಸ ಹಾಲು ಬರುತ್ತೆ, ಒಂದ್ ದಿವಸ ಹಾಲು ಒಡೆದೋಗುತ್ತೆ. ಯಾರಿಗೋ ಕಂಪ್ಲೇಂಟ್ ಮಾಡೋಣ.
ಜನಸಾಮಾನ್ಯರಿಗೆ ಸರ್ಕಾರ ತೊಂದರೆ ಕೊಡ್ತಿದೆ.
ಇದು ಅನಾವಶ್ಯಕವಾಗಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅದರಿಂದ ಸರ್ಕಾರ ಅನಾವಶ್ಯಕವಾಗಿ ಹೊರೆ ತಗೊಂಡಿದೆ. ಅಗತ್ಯ ವಸ್ತುಗಳಿಲ್ದಲೇ ಜೀವನ ನಡೆಸೋದು ಬಹಳ ಕಷ್ಟ. ಅಂತ ಅಗತ್ಯ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಅತೀವಾದ ತೊಂದರೆಗಳನ್ನು ಸರ್ಕಾರ ಕೊಡ್ತಾ ಇದೆ. ಅದನ್ನ ಇನ್ನು ಮುಂದಾದರೂ ಯೋಚನೆ ಮಾಡಬೇಕು.
ಬೆಲೆ ಏರಿಕೆಯಿಂದ ಬದುಕೋದು ಕಷ್ಟವಾಗ್ತಿದೆ.
ಮಾಡಬೇಕು, ಯೋಚನೆ ಮಾಡಬೇಕು. ಸಂಪಾದನೆ ಕಡಿಮೆ ಇದೆ, ಆಚೆಗೆ ಬೆಲೆ ಏರಿಕೆ ಜಾಸ್ತಿ ಆಗ್ತಿದೆ. ಬಂದು ನಮ್ಮ ಹತ್ರ ಓಟ್ ಕೇಳ್ಬೇಕಾದ್ರೆ ಚೆನ್ನಾಗೇ ಮಾತಾಡ್ತಾರೆ, ಆಮೇಲೆ ನಾವ್ ಏನಾರ ಕೇಳೋಕ್ಕೂ ನಮ್ಗೇನು ಹೇಳ್ತೀರಾ ಅಂತಾರೆ. ಓಟ್ ಅಷ್ಟೇನೆ, ಆಮೇಲೆ ಏನಕ್ಕೂ ಬರಲ್ಲ ಏನಕ್ಕೂನು. ತುಂಬ ಬೆಲೆ ತುಂಬ ಜಾಸ್ತಿ ಆಗಿದೆ, ನಮ್ಮ ಬದುಕು ತುಂಬ ಕಷ್ಟ ಆಗಿದೆ.
ಬೆಲೆ ಏರಿಕೆ ವಾಪಸ್ ಪಡೆಯಬೇಕು.
ನಮಗೆ ಸ್ಯಾಲ್ರಿ ಜಾಸ್ತಿ ಇಲ್ಲ, ಹಿಂಗೆ ಎಲ್ಲದ್ರ ಮೇಲೆ ಹಿಂಗೆ ರೇಟ್ ಮಾಡ್ಕೊಂಡು ಹೋದ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗತ್ತಲ್ಲ ಬಡವ್ರಿಗೆ. ಬಡವ್ರು ತೀರಾ ಬಡವ್ರು ಆಗ್ಬಿಟ್ರು ಪರವಾಗಿಲ್ಲ, ಸಾವುಕಾರ ಆದ್ರೂ ಪರವಾಗಿಲ್ಲ, ಮಿಡ್ಲ್ ಕ್ಲಾಸ್ನಲ್ಲಿ ಇದ್ದವ್ರಿಗೆ ತುಂಬಾ ಎಫೆಕ್ಟ್ ಹೊಡೆಯುತ್ತೆ ಇದು. ಅದನ್ನ ಇದನ್ನ ನೋಡಿ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಮ್ಗೆ ಒಳ್ಳೇದು. ನಾವೇಂತಕ್ಕೆ ಓಟ್ ಹಾಕ್ತೀವಿ? ಹಾಲಿನ ಬೆಲೆ, ಪೆಟ್ರೋಲ್ ಬೆಲೆ, ಅಕ್ಕಿ ಬೆಲೆ ಎಲ್ಲ ಜಾಸ್ತಿ ಆಗಿದೆ. ಅದನ್ನ ಯಾರು ಇಲ್ಲಿ ಬಂದು ಕೇಳೋರಿಲ್ಲ. ಓಟ್ ಹಾಕ್ಸ್ಕೊಳ್ಳೋಂಗ್ ಮಾತ್ರ ಬಂದು ಓಟ್ ಹಾಕ್ಸ್ಕೊಳ್ತಾರೆ ಹೊರತು ಆಮೇಲೆ ಏನು ನಮ್ಗೆ ಇದು ಸೌಕರ್ಯ ಮಾಡ್.